Hi ಎಲ್ಲ ಗೈಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದೆ. ಇವತ್ತಿನ ವಿಡಿಯೋ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಮಗಲಿ
ಇವನಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಬೇಕಂತ ಮಾಡಿ.
ಲೇಕು ಮಲೆ ಟೊಮೆಟೊ ಮಲೆ.
ಹಾಂ, ವಾವ್, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೆ ನೋಡಿ ಗೈಸ್, ಲೈಕು ಮಾಡಿ ಕಮೆಂಟು ಮಾಡಿ ಅಂತವ. ಸೊ ಅವನಿಗೋಸ್ಕರ ನಾನು ನೀವು ಲೈಕ್ ಮಾಡಿ ಕಮೆಂಟ್ ಮಾಡಿ. ಸೊ ನಮ್ಮ ನವಿಯವರು ಏನೋ ಮಾಡ್ತಾಯಿದ್ದಾರೆ. ಸಂಜೆ ಡ್ಯೂಟಿ ಇವಾಗಿನ ಮುಗಿಸ್ಕೊಂಡು ಬಂದೆ ಗೈಸ್. ಆಲ್ಮೋಸ್ಟ್ 6:45 7 ಗಂಟೆ ಆಗಿ ಬಂದಿದೆ.
ಏನಿದಪ್ಪ?
ಬೆಳಗ್ಗೆಯಿಂದ ಮಳೆ ಬಿಟ್ಟಿಲ್ಲ ಗೈಸ್ ಬೆಂಗಳೂರಲ್ಲಿ.
ಏನಿದಪ್ಪ?
ಅಮ್ಮ ಏನೋ ಮಾಡ್ತಾ ಇದ್ದಾರೆ ರೆಸಿಪಿನ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾ ಇದ್ದಾರೆ ಏನು ಅಂತ. ಅವರೊಂದು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತಿರೋದು, ಶಾರ್ಟ್ಸಲ್ಲಿ ನೋಡ್ತಾ ಇರ್ಬೇಕಾದ್ರೆ ಕಾಣಿಸ್ಕೊಳತ್ತಲ್ಲ, ಅವಾಗ ನೋಡಿಬಿಟ್ಟು ಮಾಡ್ತಿರೋದು. ಆಲೂಗೆಡ್ಡೆ, ಚೀಸು ಇದನ್ನೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದಾರೆ. ಹಿಂಗೆ ಎಳೆದ ತಕ್ಷಣ ಹಿಂಗೆ ಬರ್ತಿತ್ತು ಅದು.
ಪಾಯಸ ಪಾಯಸಪ್ಪ ಪಾಯಸ.
ಹಿಂಗೆ ಹಿಂಗೆ ಎಳೆದ ತಕ್ಷಣ ಬರ್ತಿತ್ತು ಅದರಲ್ಲಿ ರೀಲ್ಸಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಅದನ್ನು ನೋಡ್ಬಿಟ್ಟು ಮಾಡ್ತಾರೆ ನಮ್ಮ ನವಿ. ನಮಗೂ ಎಕ್ಸೈಟ್ ಆಗಿದ್ವಿ ತಿನ್ನೋಕ್ಕೋಸ್ಕರ, ಫುಲ್ ಖುಷಿಯಾಗಿದ್ವಿ. ಡ್ಯೂಟಿಯಿಂದ ಬಂದ ತಕ್ಷಣ ಏನೋ ಒಂದು ಕೊಡ್ತಾಯಿದ್ರಲ್ಲ ತಿನ್ನೋಕ್ಕೆ ಬಿಸಿ ಬಿಸಿಯಾಗಿ.
ತುಮಲು ತುಮಲು ಅಂತಾನೆಪ್ಪ.
ಸೊ ನಮ್ಮ ಖುಷಿ ಬೇಬಿ ಇಲ್ಲಿ ಕೂತಿದೆ ಕಾಣಿಸ್ತಾ ಇಲ್ಲ, ನಮ್ಮ ದಿವ ಬೇಬಿ ಇಲ್ಲಿ ನಿಂತಿದೆ ಕಾಣಿಸ್ತಾ ಇದ್ದಾನೆ ಅಲ್ವಾ ಮಗನೇ?
ಹ್ಞೂ ಅದ ಬಾಬು. ತಿಂಗಳಿ
ಸೊ ನೋಡಿ ಗೈಸ್, ಇಲ್ಲಿ ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಆಲೂಗೆಡ್ಡೆ ಇದರೊಳಗೆಲ್ಲ ಮಧ್ಯದಲ್ಲಿ ಚೀಸ್ ಇದೆ.
ತಿಂಗಳಿ ಪಾಯಸನ.
ಇಲ್ಲಿ ಬ್ರೆಡ್ನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದಾರೆ.
ಆಲೂಗೆಡ್ಡೆನೆ ಅದು.
ನಿಮಗೆ ಬ್ರೈಟ್ನೆಸ್ ಜಾಸ್ತಿ ಆಗಿರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ.
ಕೇಕು ಮಲುಗೆ ಕೇಕು ಮಲುಗೆ.
ಕೇಕ್ ಮಾಡೋಕ್ಕಲ್ಲ ಮಗನೇ. ನಮ್ಮ ಖುಷಿ ಬೇಬಿ ಮಲಗಿತ್ತು ಗೈಸ್, ಇವಾಗ ಎದ್ದಿದೆ.
ನಾನು ಗೊಂಬೆ ನೋಡ್ತಿದ್ದೆ.
ಅದಕ್ಕೆ ಅದು ಏನು ಮಾತಾಡ್ತಾ ಫುಲ್ ಸೈಲೆಂಟ್ ಆಗಿದೆ. ಖುಷಿ ಖುಷಿ ನಿದ್ದೆ ಮಾಡ್ದಾ?
ನಾನು ಮಂಕಂಡಿದ್ದೆ ಡೊಲ ಬರ್ತೈತು ಮುಟ್ಟು.
ನಿನ್ನೆ ಜ್ವರ ಬಂದ್ಬಿಟ್ಟಿದೆ ಗೈಸ್ ನಮ್ಮ ದಿವಂಗೆ, ಇವತ್ತು ಆರಾಮಾಗಿದ್ದಾನೆ.
ನನಗೆ ಡೋಲು ಬತ್ತು ಡೋಲು ಬತ್ತು ಮತ್ತೆ ಬತ್ತುಪ್ಪ ಮತ್ತೆ ಬತ್ತು ಮತ್ತೆ ಬತ್ತು
ಈಗ ವೆದರ್ ಅಲ್ವಾ, ನೆನೆಯಕ್ಕೆ ಹೋಯ್ತಾನೆ ಗೈಸ್ ಇವನು ಅವ್ರ ಅಮ್ಮನ ಥರ. ಮಳೇಲಿ ನೆನೆದು ಇಷ್ಟನಾ ದಿವ ನಿಂಗೆ? ಏನು ಜ್ವರನಾ?
ಮತ್ತೆ ಜ್ವರ ಬಂದೈತೆ ಅಂತ ಬಂದಿದೆ ಸಂಜೆ.
ಡೋಲೆ ಮತ್ತೆ.
ನಿಂಗೂ ಜ್ವರ ಆಯ್ತಾ?
ಮುದು ವೆದರ್ಗೆ ಜ್ವರ ಬಂದಂಗೆ ಆಗುತ್ತೆ, ಜ್ವರ ಬಂದಿರಲ್ಲ.
ಹೊಚ್ಕೊಂಡು ಹೊಚ್ಕೊಂಡು ಹೋಗಿ ಮಲ್ಕೋತಾರೆ ಗೈಸ್. ಮುಂಚೆಲ್ಲ ಕುಣಿಯರು, ನಮ್ಮ ದಿವ ಇವಾಗಂತೂ ಬೆಡ್ಶೀಟ್ ಹೊಚ್ಕೊಂಡು ಹೋಗಿ ಮಲಗಿರ್ತಾನೆ.
ಪಾಪು
ನೋಡಿ ಗೈಸ್, ಒಂದನ್ನು ಸ್ಯಾಂಪಲಿಗೆ ಬಿಟ್ಟಿದ್ವಿ, ನೋಡೋಣ ಅದು ಬೆಂದಾದ್ಮೇಲೆ ಟೇಸ್ಟ್ ನೋಡ್ಬಿಟ್ಟು ಮತ್ತೆ ಇನ್ನು ಮಿಕ್ಕಿದ್ದೇವನ್ನೆಲ್ಲ ಹಾಕಬೇಕು. ನೋಡಿ ಗೈಸ್, ಇಲ್ಲಿ ಬೇಯಿಸ್ತಾ ಇದ್ದೀನಾ ನಮ್ಮ ನವಿ ಜೊತೆ ಸೇರಿಕೊಂಡು.
ಮುಂದಿನ
ಬುಲುಮ.
ನೋಡಿ ಗೈಸ್, ನೋಡೋಕೆ ಮಾತ್ರ ಬೊಂಬಾಟ ಕಾಣಿಸ್ತಾ ಇದೆ. ತಿಂದ್ಬಿಟ್ಟು ನೋಡೋಣ ಟೇಸ್ಟ್ ಹೆಂಗೆ ಬಂದಿದೆ ಅಂತ.
ನಂಗೆ ಬಲು ಬತ್ತು.
ಓ
ಟೊಮೊಟೊ ಕೆಚಪಲ್ಲಿ ಆಟ ಬಿಡ್ಸೋಕೋದೆ ಹಾಳಾಗೋಯ್ತು ಗೈಸ್.
ಆಮೇಲೆ ಪಾಪು ಬಲು ಆಮೇಲೆ
ಆ
ಟೊಮೊಟೊ ಕೆಚಪಲ್ಲಿ ಆಟ ಬಿಡ್ಸೋಕೋದೆ ಇವಾಗ
ಎತ್ತಪ್ಪ.
ನೋಡೋಣ.
ಹಂಗಲ್ಲ, ಎರಡು ಕೈಲಿ ಕೀಳ್ರಿ, ಚೀಸ್ ಹೆಂಗೆ ಬರುತ್ತೆ ನೋಡೋಣ.
ತಡೀರು ಪಾಪು, ತಡೀರು.
ಹಿಂಗೆ
ಚೀಸ್ ಏನೂ ಆಗಿರ್ಬಾರ್ದು, ಸಕ್ಕತ್ತಾಗಿರುತ್ತೆ ಇವಾಗ.
ಅಷ್ಟೇ ಬರುತ್ತೆ.
ಆ
ಚೀಸೇ ಇವಳು ಜಾಸ್ತಿ ಹಾಕಿಲ್ಲ ಗೈಸ್, ಒಂಚೂರು ಚೂರು ಯೋಚನೆ ಮಾಡಬೇಕು ಬೇಡ ಅನ್ನಂಗೆ ಹಾಕೊಳ್ಳೆ.
ಎಮ್ಮಿ ಎಮ್ಮಿ.
ಚೆನ್ನಾಗಿದೆ.
ಹಾಕಳಿ ಬಾಯಲ್ಲಿ ಒಂದೇ ಸಲ. ಒಂದು ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡಿ ಗೈಸ್. ನಮ್ಮ ಮಕ್ಕಳು ಕೃಪಾ ಕಟಾಕ್ಷದಿಂದ, ಏನಂತಾರೆ, ಕೃಪಾ ಕಟ ಕಪ ಕಪಟ ಕೃಪಾ ಕಟಾಕ್ಷ, ಸೊ ಗೊತ್ತಾಗ್ತಾಯಿಲ್ಲ ಗೈಸ್. ಅದರಿಂದ ಒಂದು ವಿಡಿಯೋ ಡಿಲೀಟ್ ಆಗೋಯ್ತು, ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ. ಏನು ಮಾಡಿದ್ರೋ ಗೊತ್ತಿಲ್ಲ ಇವರು.
ನಾವೇನು ಮಾಡಿದ್ದು ನಮಗೂ ಗೊತ್ತಿಲ್ಲ, ನಮ್ಮಿಂದನೂ ಆಗಿರ್ಬೋದು ಹೇಳಕ್ಕೆ. ಇಲ್ಲ, ಚೈಲ್ಡ್ ಇದು ತಾನೇ, ನಾವಿಬ್ರಿಂದನೇ.
ಎರಡು ಸತಿ ಅಪ್ಲೋಡ್ ಮಾಡಿ ಚೈಲ್ಡ್ ಕಮ್ಯುನಿಟಿಯಿಂದ ಡಿಲೀಟ್ ಮಾಡಿದ್ರು. ಕಷ್ಟಪಟ್ಟು ಒಂದು ವಿಡಿಯೋ ಮಾಡಿ ಡಿಲೀಟ್ ಮಾಡಿದ್ರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ ಗೈಸ್. ಈ ದಿವಾ ಖುಷಿಯಿಂದ ಅವ್ರು ಏನು ಮಾಡಿದ್ದಾರೆ ಅಂದರೆ, ಆ ವಿಡಿಯೋದಲ್ಲಿ ಚಾಕು ಕತ್ರಿ ಅದೊಂದೇ ಒಂದು ಇದಕ್ಕೋಸ್ಕರ ಅದನ್ನು ಕಟ್ ಮಾಡಿ ಮತ್ತೆ ಅಪ್ಲೋಡ್ ಮತ್ತೆ ಕಟ್ ಮಾಡಿ
ಅದು ನಾವು ಅಮೆಝನ್ದು ಏನೇನೋ ತೋರಿಸಿದ್ದು.
ಹಾಂ, ಅದು ಎಲ್ಲ ಹೊಂಟೋಯ್ತು. ಪರವಾಗಿಲ್ಲ, ಆ ವಿಡಿಯೋ ತೆಗೆದು ಹಾಕ್ಬಿಟ್ಟು ಈಗ ಮತ್ತೆ ಹೊಸ್ದಾಗಿ ಮಾಡ್ತಾಯಿದ್ವಿ. ಸೆಲ್ಫಿ ಹಾಂ, ಹಿಂಗೆ ಮಾಡ್ಕೋ ಮಕ್ಕ,
ನೋಡಿ ಗೈಸ್, ಇವಾಗ ಹೊರಟಿದ್ದೀವಿ. ನನ್ನ ಮಕನೇ ಮಾಡ್ಕೋದ್ರೆ ನಡೀರಿ. ನಮ್ಮನೆಯವ್ರಂತೂ ಏನಾರು ಒಂದು ಹೇಳ್ತಾ ಇರ್ತಾರ ಅತ್ತಾಗೆ.
ಅದೆಲ್ಲ ಹಾಕಲ್ಲ ಬಿಡು,
ನಾನು ಹಾಕ್ತೀನಲ್ಲ
ನಾನು ತಾನೇ ಎಡಿಟ್ ಮಾಡೋದು.
ಫೇಸ್ ತೋರ್ಸು ಅನ್ನೋಕ್ಕೆ ರೋಡ್ ತೋರಿಸ್ತಾ ಇರ್ತೀನಿ ಅಂದ್ಬಿಟ್ಟು ನಾನು ಫೇಸ್ ತೋರಿಸಿ ಮುದು ಅಂತ ಹೇಳ್ತಾ ಇದ್ದೆ. ನಾನು ಫೇಸೇ ತೋರಿಸ್ತಾ ಇರೋದು. ಕ್ಯೂಟ್ ಆಗಿದ್ದೀನಲ್ಲ ಗೈಸ್ ನಾನು. ಹಿಂಗೆ ತೋರಿಸ್ತೀನಲ್ಲ ಗೈಸ್, ಈ ಥರ ಹಿಂಗೆ ಇಟ್ಕೊಂಡು. ಅದಕ್ಕೆ ಯಾವುದೋ ಒಂದು ರೀಲ್ಸ್ ಕಳಿಸಿದ್ರು ನಮ್ಮನೆಯವರು, ಕ್ಯೂಟಾಗಿರೋರು ಮಾತ್ರ ಹಂಗೆ ತೋರಿಸ್ಬೇಕು, ಇನ್ನು ಮಿಕ್ಕಿದವ್ರು ತೋರಿಸ್ಬಾರ್ದು, ಆ ರೀತಿ ಕ್ಯೂಟಾಗಿ ಇಲ್ದೋದವ್ರು ತೋರಿಸ್ಬಾರ್ದು ಅಂತ ಅಂದ್ಬಿಟ್ಟು.
ನೋಡ್ದ ನೋಡ್ದ
ಹ್ಞೂ ನೋಡಿದೆ. ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಏನಾರ ಬೇರೆ ಬೇರೆ ಕಾಮಿಡಿ ವೀಡಿಯೋಸ್ಗಳಿರುತ್ತಲ್ಲ, ಅದನ್ನೆಲ್ಲ ಅವ್ರು ನನಗೆ ಕಳ್ಸೋದು, ನಾನು ಅವ್ರಿಗೆ ಕಳ್ಸೋದು, ಆ ರೀತಿ ತುಂಬ ಜನ ಹಂಗೆ ಮಾಡ್ತೀರಾ ಅನಿಸುತ್ತೆ ನನ್ನ ಪ್ರಕಾರ. ಕಮೆಂಟ್ ಹಾಕಿ ಯಾರ್ಯಾರು ಆ ಥರ ಮಾಡ್ತೀರಾ ಅಂದ್ಬಿಟ್ಟು. ಹೋಗ್ಬಿಟ್ಟು ಸಿಗ್ತೀವಿ ಅಲ್ಲಿ ದೇವಸ್ಥಾನದ ಹತ್ರ ಗೈಸ್. ಫೈನಲಿ ಗೈಸ್ ಬಂದು ಗಾಡಿ ನಿಲ್ಲಿಸ್ತಾ ಇದ್ದೀವಿ, ಗೊಳಿಗೆ ಹೋಗ್ಬೇಕು. ನೀನತ್ರ ದುಡ್ಡು ಐತಾ? ಎಷ್ಟೈತೆ?
ಅಪ್ಪಂಗೆ ಕೊಡ್ತೀನಿ.
ಎಷ್ಟೈತೆ ದುಡ್ಡು? 10 ರುಪೀಸ್.
ಎಷ್ಟು ರೂಪಾಯಿ ಅದು?
10 ರೂಪಾಯಿ.
ಎರಡಲ್ಲ ಅದು 10 ರೂಪಾಯಿ.
10 ರೂಪಾಯಿ.
ಬನ್ನಿ ನೋಡಿ ಗೈಸ್, ಎಂಟ್ರೆನ್ಸ್ ತುಂಬ ಗಾಡಿಗಳಿದ್ದಾವೆ, ಜನನೂ ಇದ್ದಾರೆ. ಕೊಡು ಖುಷಿನ ಎತ್ಕೋತೀನಿ. ಬರ್ತೀಯ ಮಗನ ಹತ್ರ?
ಬಲ್ದ ಕೈಯಿಂದ ಎಲ್ದ ಕೈ ತಗೊಂಬಿ ದೇವ್ರಿಗೆ ಮಂಗಳಾರತಿಗೆ ಹಾಕ್ತವ್ರಲ್ಲ.
ಲಿಫ್ಟ್ ಒಳಗೆ ಬಂದ್ರೆ ಇವ್ರು ಗಲಾಟೆ ಸುಮ್ಮನಾಗಲ್ಲ ಗೈಸ್. ಅಯ್ಯೋ, ಎಳೆ ಮಗು ಥರ ಓದ್ತಾ ಇದ್ದಿದ್ದು. ಹಂಗೆ ಓದೋದಲ್ಲ, ಮುಂದ್ಗಡೆಯಿಂದ ಓದೋದು, ಈ ಥರ ಓದೋದು ನೋಡಿ ಗೈಸ್. ಮುಂದ್ಗಡೆಯಿಂದ ಓದೋ ಸೈಡ್.
ನಾನು ಹಿಡ್ಕೊಂಬತ್ತೀನಿ ಬಾ ಪಾಪು ನೀನು. ಏ ಒದೆ ಕೊಟ್ಬಿಟ್ರೆ.
ನಮ್ಮ ನವಿಶ್ ಫೋಟೋ ನೋಡಿ ಗೈಸ್. ಮನೆಗೆ ಬರ್ತಿದ್ದಂಗೆ ಮೇಲಿಡು ಮೇಲಿಡು ಅಂತ ಹೇಳ್ತಾ ಇದ್ದೇನೆ. ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಆಡ್ಸಿದ್ರೆ ಕಾಣಿಸ್ತಾ ಇಲ್ಲ ನಿಮ್ಗೆ ವಿಡಿಯೋದಲ್ಲಿ. ಆಡ್ಸೆ, ಹಿಂಗೆ ಹಿಂಗೆ ಆಡ್ಸೆ, ಹಿಂದೆ ಮುಂದೆ ಆಡ್ಸೆ. ಹ್ಞೂ, ಕಿತ್ತೋಗುತ್ತೆ, ಅಷ್ಟು ಜೋರಾಗಲ್ಲ, ನಿಧಾನಕ್ಕೆ. ಹಿಂದಕ್ಕಲ್ಲ, ಹಿಂದಕ್ಕೆ ಆಡ್ಸೋರು ಬರಲ್ಲ. ತಿರ್ಗೆ ಒಂದು ರೌಂಡ್ ತಿರ್ಗೆ. ಅಯ್ಯೋ, ಆಯ್ತು ಆಯ್ತು ಆಯ್ತು. ಸೊ ಹಾಗೆ ಬರ್ತಾ ಹೋಟ್ಲಿಂದ ಊಟ ತಗೊಂಬಂದೆ ಗೈಸ್. ಹಾಗೆ ನಮ್ಮ ನವಿಗೆ ಕಷ್ಟ ಕೊಡಬಾರ್ದು, ಬೇಡ ಈ ಥರ ಮಾಡಬೇಡ ಅಂತಲೇ ಒಂದು ವೀಡಿಯೋ ಕಳಿಸಿದ್ದೀನಿ.
ಆ ವಿಡಿಯೋ ನೋಡ್ಬೇಕು.
ಅದ್ರಲ್ಲಿ ಬೇರೆ ಹಿಂಗೆ ಇದು ನೋಡಿ, ಇದು ನೀವು ಇನ್ಸ್ಟಾಗ್ರಾಮಲ್ಲಿ ನೋಡೇ ಕಲ್ತಿರೋದು ಇವಳು. ಮಾಡಿ ಇನ್ನೊಂದ್ಸಲ ಮಾಡು. ಸೊ ಹಾಗೆ ನಮ್ಮ ನವಿದು ಡ್ರೆಸ್ ಹೆಂಗೈತೆ ಕಮೆಂಟ್ ಹಾಕಿ ಗೈಸ್. ನಮ್ಮ ನವಿ ಅವ್ರ ಅಮ್ಮ ಕೊಡ್ಸಿರೋದಂತೆ, ತುಂಬ ದೊಡ್ಡದು ಕೊಡಿಸ್ಬಿಟ್ಟಿದ್ದಾರೆ. ಇವಳು ದಪ್ಪ ಅವಳೆ ಅಂತ.
ಇಲ್ಲ, ಅವಾಗ ದಪ್ಪನೇ ಇದ್ದೆ ಗೈಸ್, ಇವಾಗ ಒಂಚೂರು
ಅದನ್ನು ಕಟ್ಕೊಂಡ್ರೆ ಸರಿ ಆಗುತ್ತಲ್ಲ ಹಂಗೆ.
ಅದಕ್ಕೆ ಕಟ್ಟೋದೇನಲ್ಲ.
ಲಿಂಕ್ ಕೊಡಿ ನಮಗೆ, ತಗೋತೀವಿ.
ಲಿಂಕ್ ಅಲ್ಲ ಇದು, ಹಂಗ ಬಟ್ಟೆ ಅಂಗಡಿಲಿ ಹೋಗ್ತಾ ಬಂದಿರೋದು.
ಸೊ ನಮ್ಮ ಸಬ್ಸ್ಕ್ರೈಬರ್ ಯಾರು ಕಮೆಂಟ್ ಹಾಕ್ತಾರೆ ಅಂತ ಹೇಳಿದಷ್ಟೇ.
ಚೆನ್ನಾಗಿ ಕಾಣ್ತಿಲ್ವಾ? ನಾನು ಏನಂದ್ರೆ ನಾನು ಆಡ್ಸಿರೋದು ಯಾವ್ದಕ್ಕೂ ಚೆನ್ನಾಗಿಲ್ಲ ಅಂತ ಗೈಸ್. ಅದೇ ನಮ್ಮ ಅಮ್ಮ ಆಡ್ಸೋದು ಹ್ಞೂ ಚೆನ್ನಾಗೈತೆ ಇದು ಅಂತ ಅಂತಾರೆ ಇವ್ರು.
ಇವಳು ಆರ್ಸೋದು ಒಂದೇ ಗೈಸ್, ಅದು ಯಾವುದೋ ಒಂದು ಕಲರ್, ಕೆಂಪು ಕಲರ್, ಕುಂಕುಮ ಕಲರ್ ತಗೊಂಬಿಡ್ತಾಳೆ.
ಯಾವಾಗಲೂ ಬೈತಾ ಇರ್ತಾರೆ ಗೈಸ್, ಮೆರೂನ್ ಕಲರ್ ತಗೋತೀಯ, ಮೆರೂನ್ ಕಲರ್.
ಹಾಂ, ಅದೊಂದೇ
ನನ್ನ ಎಲ್ಲದರಲ್ಲೂ ಮೆರೂನ್ ಕಲರೇ ಹಾಕೋತೀನಿ ಗೈಸ್ ನನ್ನ ಡ್ರೆಸ್ಗಳ ವಿಡಿಯೋದಲ್ಲಿ.
ಎಲ್ಲದನ್ನೂ ಅದೊಂದೇ ಇಷ್ಟಪಡ್ತಾಳೆ. ನೀನು ತಗೊಳ್ಳೋದೆಲ್ಲ ಅಂತದೆ, ಸೀರೆ ತಗೊಳಕೋರು ಅದನ್ನೇ ನೋಡ್ತಾಳೆ. ಇವಾಗ ಏನಾದ್ರು ಬಟ್ಟೆ ತಗೋಬೇಕು ಅಂದ್ರೆ, ಲಿಪ್ಸ್ಟಿಕ್ ತಗೋಬೇಕು ಅಂದ್ರೆ ಅದೇ ಕಲರ್ ತಗೋತಾಳೆ. ಅಯ್ಯೋ, ನನಗಂತೂ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ ಗೈಸ್, ಒಂದೇ ಕಲರಲ್ಲಿ ಇವಳನ್ನ. ಸೊ ಇವ್ರ ಅಮ್ಮಂಗೆ ಗೊತ್ತಾಗುತ್ತೆ ನನ್ನ ಮಗಳು ಯಾವ ಥರ ಚೆನ್ನಾಗಿ ಕಾಣ್ತಾಳೆ ಅಂತ ನೋಡ್ಬಿಟ್ಟು ತಗೊಂಬಿಡ್ತಾವ್ರ ಅಮ್ಮ.
ಇದಂದ್ರೆ ಡಿಫ್ರೆಂಟ್ ಆಗೈತೆ. ನಿಜ ಹೇಳ್ಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದನೂ ಇಲ್ಲಿವರೆಗೂ ನಮ್ಮ ಅಮ್ಮನೇ ತುಂಬ ಬಟ್ಟೆ ಚೆನ್ನಾಗಿ ಆರಿಸ್ಕೊಡೋದು ನನಗೆ.
ಹ್ಞೂ
ಚಿಕ್ಕ ವಯಸ್ಸಲ್ಲಿ ನಾನು ಫಸ್ಟ್ PUವರೆಗೂ ಸೆಕೆಂಡ್ PUವರೆಗೂ ನನಗೆ ಅಮ್ಮನೇ ಆರಿಸಿ ಬಟ್ಟೆನ ಕೊಡ್ಸೋದು.
ಹ್ಞೂ
ನಾನು ಇದುವರೆಗೂ ನಾನು ಇಷ್ಟಪಟ್ಟಿದ್ದೀನಿ ಅಂತ ತಗೋತಿದ್ದಿಲ್ಲ.
ಸರಿ, ಓಕೆ.
ಒಂದು ನಂದಿನಿ ಧಾರಾವಾಹಿ ಬರ್ತಿತ್ತು ಗೈಸ್ ಉದಯದ್ರಲ್ಲಿ, ಅವಾಗ ನೋಡು ಡೈಲಿ ನೋಡೋವು.
ಹ್ಞೂ
ಅದರಲ್ಲಿ ಜಾನಕಿ ಅಂತ ಇದ್ದು ಅವಳು ಎಲ್ಲೋ ಕಲರ್ ಸ್ಯಾರಿ ಹಾಕೊಂಡಿರ್ತಾಳೆ, ಸಖತ್ತಾಗಿರುತ್ತೆ. ಅದೇ ಥರ ಸ್ಯಾರಿ ಬೇಕು ನನಗೆ. ಅವಳಂದ್ರೆ ನಂಗೆ ತುಂಬ ಇಷ್ಟ, ಚೆನ್ನಾಗಿ ಅವಳ ಕ್ಯೂಟಾಗೆ, ಆಮೇಲೆ ಸ್ಯಾರಿ ಉಟ್ಕೊಳ್ಳೋ ರೀತಿ ಎಲ್ಲ ಚೆನ್ನಾಗಿರುತ್ತೆ. ಆ ಯೆಲ್ಲೋ ಕಲರ್ ಸೀರೆ ಪ್ಲೈನ್ ಬೇಕಾಗಿತ್ತು.
ಹ್ಞೂ
First sari yellow colour sari golden border ಬಂದಿರೋದನ್ನ ತಗೊಂಡಿದ್ದೆ. ಅಂದರೆ ತುಂಬ ಕಾಟನ್ ಆ ಥರದ್ದಲ್ಲ, ಒಂಥರ ಸಿಲ್ಕ್ ಥರ ಟೈಪು ಅದು ತಗೊಂಡಿದ್ದೆ, ಚೆನ್ನಾಗಿತ್ತು.
ಹ್ಞೂ
ಅದು ಇನ್ನೂ ಐತೆ ನನ್ನ ಹತ್ರ.
ನನಗೆ ಕೊಡ್ಸಿರೋದು ಇವಳೆ ಗೈಸ್ ಈ ಶರ್ಟು ನೋಡಿ, ಕಮೆಂಟ್ ನೋಡಿ.
ನಾನು ಈ ಶರ್ಟ್ ಕೊಡಿಸಿದ್ದು, ಆಮೇಲೆ ಚೂಸ್ ಮಾಡಿ ದೇವಸ್ಥಾನಕ್ಕೆ ಹಾಕೋಬರಕ್ಕೆ ಹೇಳಿದ್ದು ನಾನೇ. ಪ್ಯಾಂಟ್ ಬ್ಲ್ಯಾಕ್ ಹಾಕ್ಬಾರ್ದಾಯ್ತು ಅನಿಸಿತ್ತು, ಆದರೆ ಶರ್ಟ್ ವೈಟ್ ಆಯ್ತಲ್ಲ ಅಂತ ಸುಮ್ಮನೆ ಅದೇ. ಆಮೇಲೆ ಇದನ್ನು ವಾಪಸ್ ಮಾಡಿ ಎರಡೆರಡು ಸಲ ಕೊಡ್ಸಿರೋದು ಗೈಸ್. ಇದು ಈ ಗುರ್ತಿರೋದ್ರಿಂದ ನಮ್ಮನೆಯವರು ಬೇಡ ವಾಪಸ್ ಮಾಡು ಅಂತ ಇದ್ದರು. ಇದು ಎರಡನೇ ಸಲ ರಿಟರ್ನ್ ಮಾಡಿ ರಿಟರ್ನ್ ಮಾಡಿ ಅದೇ ರೀತಿ ಸಿಕ್ಕಿದ್ಕೆ ನಾನು ಬೇಡ, ಅದೇನೋ ನಿಂಗೆ ಗೊತ್ತಿಲ್ಲ, ನಿನ್ನ ಲಕ್ಕಿಗೆ ಬತ್ತೈತೇನೋ ಬೇಡ ಅಂತ ಅಂದ್ಬಿಟ್ಟು ಇದೇ 2000. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ ನಮ್ಮ ಮನೆಯವರು. ಎಲ್ಲ ಹುಡುಗಿರು ಕಣ್ಣಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ ಗೈಸ್ ರೋಡಲ್ಲಿ ಅವರು. ಏನು ಗೊತ್ತಾ ಗೈಸ್, ಇವಾಗ ಒಂದು ಏನಾಯಿತು, ಹಾಂ ಪನ್ನೀರ್ ತರಕ್ಕೆ ಹೋಗಿದ್ದು ಗೈಸ್. ಈಗ ಪನ್ನೀರ್ ಅಲ್ಲೆಲ್ಲೋ ಐತೆನೋ ಫ್ರೀಸಲ್ಲಿ ಇಟ್ಟೆ. ಪನ್ನೀರ್ ತರಕ್ಕೆ ಹೋಗಿದ್ವಿ. ನಮ್ಮನೆಯವ್ರು ಏನಂದರೆ ಗೈಸ್, ಹೊರಡೋಣ, ನಾನು ಅತ್ತೆ ಇದ್ದೀನಿ ಹೊರಡೋಣ,
ಇದೆಲ್ಲ ಹೇಳಂಗಿಲ್ಲ.
ಅಲ್ಲೇ ನಿಂತ್ಕೊಳ್ಳಿ ಅಲ್ಲೇ ನಿಂತ್ಕೊಳ್ಳಿ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ಬೇಕಾಯ್ತು. ಹುಡ್ಗಿನ ನೋಡೋಕ್ಕೋಸ್ಕರ ಈ ಕಡೆ ತಿರುಗಿ ಹೊರಡೋಣ ಮುದ್ದು ಅಂತ ನನ್ನ ಕಡೆ ತಿರುಗಿ ಹೇಳ್ತಾ ಇದ್ದಾರಲ್ಲ ಗೈಸ್. ಎಂತ
ಇಲ್ಲ ಗೈಸ್, ಅವರು ಗಾಡಿಗೆ ಅಡ್ಡ ಬರ್ತಾರೆ ಅಂತ ಅವ್ರು ಹೋಗ್ಲಿ ಅಂತ ಕಾಯ್ತಾ ಇದ್ದೆ ಗೈಸ್. ಅವ್ರು ನೋಡ್ತಿರ್ಲಿಲ್ಲ.
ಇಲ್ಲ ಗೈಸ್, ಇದು ಹುಡ್ಗಿ ನೋಡಿದ್ದು. This is too much.
ನನ್ನ ಹೆಂಡತಿ ಬಿಟ್ಟರೆ ಬೇರೆ ಯಾರನ್ನೂ ನೋಡಲ್ಲ.
ಎಂಟಿ ಇದ್ರು ಹುಡುಗಿ ನೋಡೋದು, ಹುಡುಗಿ ನೋಡೋದು ಎಂಟಿ ಇದ್ರು
ಇಲ್ಲಪ್ಪ,
ನಗೋಡೋದು ನಗೋಡೋದು.
ನೀನೇ ಇಲ್ಲ, ನೀನಿಲ್ಲಲೇ ಬಾಳೇ ಇಲ್ಲ ಅಂತ ಸಾಂಗ್ ಅದು. ಸೊ ದಯವಿಟ್ಟು ನಾನು ಯಾವ ಹುಡುಗಿನ ನೋಡಕ್ ಹೋಗಿಲ್ಲ, ಮತ್ತೆ ಗಾಡಿಗೆ ಅಡ್ಡ ಬರ್ತಾರೆ ಅಂತ.
ಗೈಸ್, ದೇವರು ಪ್ರತ್ಯಕ್ಷ ಆಗಿ ನಿಂಗೇನ್ ವರ ಬೇಕು ಅಂತ ಕೇಳಿದ್ರೆ ನಮ್ಮನೆಯವ್ರು ಏನಂತಾರೆ ಅಂತ ಕೇಳಿ ಗೈಸ್.
ನನಗೆ ನನ್ನ ಹೆಂಡತಿ ಬೇಕು,
ರಾತ್ರಿ ಏನಂದ್ರಿ, ರಾತ್ರಿ ಏನಂದ್ರಿ ಏನು ಗೊತ್ತಾ ಗೈಸ್, ರಾತ್ರಿ ಹೇಳಿದ್ರು ಏನಂತ ಅಂದ್ರೆ, ನನ್ನ ಹೆಂಡತಿ ಫಸ್ಟ್ ಸಣ್ಣ ಆಗ್ಲಿ ಕಣಪ್ಪ.
ನನ್ನ ಹೆಂಡತಿ ಬಿಟ್ಟು ಬೇರೆ ಯಾರು ಬೇಡ. ಹಾ, ಅಕಸ್ಮಾತ್ ಇವಳು ನನಗೇನು ನಾನಂತೂ ಹೇಳಲ್ಲ.
ನಾನು ಹೇಳೋದಿಲ್ಲ ಬಿಡು, ನಾನೇನಂತ ಕೇಳಿದೆ ಅಂತ ಹೇಳಲ್ಲ ಗೈಸ್. ನೀವೇನೋ ಕಮೆಂಟ್ ಹಾಕಿ ಗೈಸ್, ನಿಜವಾಗ್ಲೂ ಹೇಳ್ತೀನಿ ನಾನು ದೇವ್ರ ಹತ್ರ ಏನು ಕೇಳ್ತಿದ್ದೆ ಅಂತ ಅನ್ನೋದನ್ನ.
ಬಿದ್ದು ಬಿದ್ದು ನಗ್ತಾ ಇದ್ದೀನಿ.
ಇಬ್ರದ್ದು ಕಾಮಿಡಿ ಇದೆ ಗೈಸ್, ಇಬ್ರದ್ದು. ಅವ್ರು ಕೇಳಿದ್ದು ನಾನು ಸಣ್ಣ ಆಗಬೇಕು ಅಂತ, ನಾನೇನು ಕೇಳಿರ್ಬೋದು ಅಂತ ಗೆಸ್ ಮಾಡಿ ಗೈಸ್.
ಗೆಸ್ ಮಾಡಕ್ಕೂ ಸಾಧ್ಯ ಇಲ್ಲ ಗೈಸ್, ಅಂತ ಅದನ್ನ ಕೇಳೋಳು ಅವಳು ದೇವ್ರ ಹತ್ರ. ನನಗೆ ಹೇಳ್ತಾವಳ ಅಷ್ಟು ರಾತ್ರಿಯಲ್ಲಿ, ಅಯ್ಯಪ್ಪ ನನಗೆ ಬಿದ್ದು ಬಿದ್ದು ನಗತ್ತಾರ ಹಂಗೆ.
ಏನು ಗೊತ್ತಾ ಗೈಸ್, ನೀವು ಗೆಸ್ ಮಾಡಿ ಆಮೇಲೆ ಗೊತ್ತಾಗುತ್ತೆ ಅನ್ಸುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ.
ಅಕಸ್ಮಾತ್ ದೇವ್ರೇನೋ ಪ್ರತ್ಯಕ್ಷ ನಿಮಗೇನಾರ ಕಣ್ಣಿಗೆ ಕಾಣಿಸ್ತಾರೆ ಗೈಸ್, ಏನು ಕೇಳ್ತಾರೆ ಕಮೆಂಟ್ ಹಾಕಿ. ನಮ್ಮ ನವಿ ಏನು ಕೇಳೋದು ಅಂತ ಬೇಕು ಅಂದ್ರೆ ಅದಕ್ಕೂ ಕಮೆಂಟ್ ಹಾಕಿ, ಎರಡಕ್ಕೂ ಆನ್ಸರ್ ಮಾಡ್ತೀವಿ. ಒಂದು ಆನ್ಸರ್ ನೀವು ಮಾಡಿ, ಇನ್ನೊಂದು ಆನ್ಸರ್ ನಾವು ಮಾಡ್ತೀವಿ.
ಆಮೇಲಿಂದ ಇನ್ಸ್ಟಾಗ್ರಾಮ್ಗೆಲ್ಲ ಬಂದು ಕಮೆಂಟ್ ಹಾಕವ್ರೆ, ಈ ವಿಡಿಯೋ ಬರ್ತಿಲ್ಲ, ವೀಡಿಯೋ ಆಗ್ತಾಯಿಲ್ಲ, ಲಾಗ್ ಆಗ್ತಾಯಿಲ್ಲ, ನಮಗೆ ಬೇಜಾರಾಯ್ತೈತೆ, ಮಿಸ್ ಮಾಡ್ಕೋತಾ ಇದೀವಿ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ.
ಹೌದಾ?
ನನಗಂತೂ ತುಂಬ ಖುಷಿ ಆಯ್ತು ಅದು ನೋಡ್ಬಿಟ್ಟು, ಯಾಕೆಂದರೆ ನಮ್ಮನ್ನ ಇಷ್ಟಪಡೋರು, ನಮ್ಮನ್ನ ಮಿಸ್ ಮಾಡ್ಕೊಳ್ಳೋರು ಅವರಲ್ಲ ಅಂದ್ಬಿಟ್ಟು
ಯಾಕಮ್ಮ ಸಾವಿರ ಜನ ಅವ್ರೆ ನಿನ್ನನ್ನು ಮಿಸ್ ಮಾಡ್ಕೊಂಡು ಬೇರೆ ನೋಡೋರು,
ಆಮೇಲೆ ಖುಷಿ ಆಗ್ತು. ಮಾಡೋಣ ಅನ್ಕೊಂಡಿದ್ವಿ ಗೈಸ್, ಅದು ಏನಾಯಿತು ಅಂದರೆ ವೀಡಿಯೋ ಅಪ್ಲೋಡ್ ಮಾಡಿ ಡಿಲೀಟ್ ಆಗ್ಬಿಡ್ತಲ್ಲ, ಅದೇ ಮೈಂಡಲ್ಲಿ ಇತ್ತು. ನಾವು ಎಷ್ಟು ಕಷ್ಟಪಟ್ಟು ಎಡಿಟ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ, ಅದು ಡಿಲೀಟ್ ಆಗಿಬಿಟ್ರೆ ಬೇಜಾರಾಗುತ್ತೆ.
ಬೇಜಾರಾಯ್ತು. ಅದಕ್ಕೆ ಒಂದೆರಡು ದಿನ
ಅದರಲ್ಲೂ ನೋಡೋದು 1,000 ಜನ, 1,500 ಜನ, ಇವಾಗ 900 ಆ ಥರ ನೋಡೋಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದಾರೆ. ಅದರಿಂದ ಬೇಜಾರು ಅಷ್ಟೇ ವೀಡಿಯೋ ಮಾಡೋದಕ್ಕೆ, ಇನ್ನೇನು ಕಾರಣ ಇಲ್ಲ.
ಇಲ್ಲ, ಅದು ಏರುಪೇರು ಆಗ್ತಾ ಇರತ್ತೆ ಇದು ಹಿಂಗೆ ಏನಾಗಲ್ಲ, 1,000 ಜನ ನೋಡೋರೆ ಏನು.
ಆಮೇಲಿಂದ ಒಂದು ಸ್ವಲ್ಪ ಫೋನ್ದು ವಾಲ್ಯೂಮ್ ಒಂಚೂರು ಕಡಿಮೆ ಕೊಡ್ಕೊಂಡು ನೋಡಿ, ಜೋಶಲ್ಲಿ ತುಂಬ ಜೋರಾಗಿ ಮಾತಾಡು, ಎಲ್ಲ ಬೈಕೊಳಕ್ಕೆ ಹೋಗ್ಬಿಡಿ ನನ್ನ, ಪ್ಲೀಸ್.
ಓಕೆ ಗೈಸ್, ಇವತ್ತಿನ ವಿಡಿಯೋಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಗೈಸ್?
ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಮಾಡ್ರ, ಬಾಯ್ ಮಾಡ್ರ, ಬಾಯ್ ಮಾಡ್ರ.
ಈ ವಾರ ಎಲ್ಲ ವಿಡಿಯೋಸ್ ಹಾಕ್ತೀವಿ ಗೈಸ್. ನೈಟ್ ಶಿಫ್ಟು ನನಗೆ, ಪ್ರತಿದಿನ ವಿಡಿಯೋ ಮಾಡಿಸ್ತೀನಿ ನಾನು.
ಎಡಿಟ್ ಮಾಡಲ್ಲ ಅಕ್ಕ ಅವಳಲ್ಲ ಇಲ್ಲಿ.
ಎಸ್.